ಇಂದು ಗೋಕಾಕದ ಅಬಕಾರಿ ಇಲಾಖೆಗೆ ಭೇಟಿ ಕೊಟ್ಟಾಗ ಸಾರ್ವಜನಿಕರಿಗೆ ಮತ್ತು ಸಾಮಾಜಿಕ ಹೋರಾಟಗಾರರಿಗೆ ಭೇಟಿಯಾಗದೆ ಉಡಾಫೆ ಉತ್ತರ ನೀಡುತ್ತಿರುವ ಅಬಕಾರಿ ಇನ್ಸ್ಪೆಕ್ಟರ್ ಒಂದು ಗಂಟೆ ಮೂವತ್ತು ನಿಮಿಷ ಕಚೇರಿಯಲ್ಲಿ ಕಾದು ಕುಳಿತರು ಭೇಟಿಯಾಗದೆ ನಿರ್ಲಕ್ಷ್ಯ ತೋರಿದ್ದಾರೆ. ಮೂಡಲಗಿ ತಾಲೂಕಿನ ಹಳ್ಳಿಗಳಲ್ಲಿ ಅಕ್ರಮವಾಗಿ ಸಾರಾಯಿ ಮಾರಾಟ ಮಾಡುತ್ತಿರುವುದನ್ನು ಅಬಕಾರಿ ಇನ್ಸ್ಪೆಕ್ಟರ್ ಅವರ ಗಮನಕ್ಕೆ ತಂದು ಮಾತನಾಡಲು ಹೋದ್ರೆ ನಿಮ್ ಜೊತೆ ನಾನು ಮಾತನಾಡಲು ಸಿದ್ಧನಿಲ್ಲ, ನಿಮ್ಮದೇನಿದ್ರೂ ಅರ್ಜಿ ಕೊಟ್ಟು ಹೋಗಿ, ಮುಂದೆ ಏನ್ ಮಾಡಬೇಕು ಎಂಬುದು ನನಗೆ ಗೊತ್ತಿದೆ ಅಂತ ಹೇಳ್ತಿದ್ದಾರೆ. ಮೂಡಲಗಿಗೆ ಬಾರ್ಗಳ ಭೇಟಿಗೆ ಬಂದಾಗ ಇನ್ಸ್ಪೆಕ್ಟರ್ ಅವರನ್ನ ಪ್ರಶ್ನೆ ಮಾಡಿದ್ರೆ ಕಚೇರಿಗೆ ಬಂದು ಭೇಟಿಯಾಗಿ ಹಾದಿ ಬೀದಿಯಲ್ಲಿ ನನ್ನನ್ನ ಪ್ರಶ್ನೆ ಮಾಡಬೇಡಿ ಎಂಬ ಅಧಿಕಾರ ದುರಹಂಕಾರದ ಮಾತನಾಡ್ತಾರೆ. ಕಚೇರಿಗೆ ಭೇಟಿಗೆ ಹೋದ್ರೆ ನಿಮಗೆ ಭೇಟಿ ಆಗೋದಿಲ್ಲ ಎಂಬ ಉತ್ತರ ನೀಡ್ತಾರೆ. ಇಲ್ಲಿ ಎಂಟತ್ತು ಜನ ಸಿಬ್ಬಂದಿಗಳು ಇದ್ರೂ ಕೂಡ ಒಬ್ಬರು ಯೂನಿಫಾರ್ಮ್ ಹಾಕಿಕೊಂಡಿರೋದಿಲ್ಲ. ಸ್ವತಃ ಇನ್ಸ್ಪೆಕ್ಟರ್ ಕೂಡ ಸಹಿತ ಯೂನಿಫಾರ್ಮ್ ಹಾಕಿಕೊಂಡಿರೋದಿಲ್ಲ. ಯಾರ ಒಬ್ಬರ ಟೇಬಲ್ ಮೇಲೆಯೂ ನೇಮ್ ಪ್ಲೇಟ್ ಬೋರ್ಡ್ ಇರೋದಿಲ್ಲ. ಇವರ ಕೊರಳಲ್ಲಿ ಐಡಿ ಕೂಡ ಇರೋದಿಲ್ಲ. ಇದನ್ನ ಸಿಬ್ಬಂದಿಗಳನ್ನ ಪ್ರಶ್ನೆ ಮಾಡಿದ್ರೆ ನಾವು ದಿನಾಲೂ ಹೀಗೆ ಕಚೇರಿಗೆ ಬರ್ತೀವಿ ಎಂಬ ಉಡಾಫೆಯ ಉತ್ತರವನ್ನ ನೀಡ್ತಾರೆ. ಮೂಡಲಗಿ ತಾಲೂಕಿನ ತುಂಬಾ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ದಾಬಾ, ಕಿರಾಣಿ ಅಂಗಡಿ, ಪಟ್ಟಿ ಅಂಗಡಿ, ಶಾಲಾ ಆವರಣಕ್ಕೆ ಹತ್ತಿಕೊಂಡಂತೆ ಅಕ್ರಮ ಸರಾಯನ್ನ ಮಾರ್ತಿದ್ದಾರೆ. ಇದರ ಬಗ್ಗೆ ಹಲವಾರು ಬಾರಿ ಅಬಕಾರಿ ಇನ್ಸ್ಪೆಕ್ಟರ್ ಅವರಿಗೆ ಮಾಹಿತಿಯನ್ನ ನೀಡಿದ್ರು ಸಹಿತ ಅವರಿಂದ ಮಂತ್ಲಿ ಪಡೆದು ಸುಮ್ಮನೆ ಕುಳಿತುಕೊಳ್ತಿದ್ದಾರೆ. ಕರ್ತವ್ಯ ಲೋಪ ಅಧಿಕಾರವನ್ನ ನಡೆಸುತ್ತಿರುವ ಗೋಕಾಕ್ ಅಬಕಾರಿ ಇನ್ಸ್ಪೆಕ್ಟರ್ ಅವರನ್ನ ತಕ್ಷಣದಿಂದ ಅಧಿಕಾರದಿಂದ ವಜಾಗೊಳಿಸಿ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹಿರಿಯ ಅಧಿಕಾರಿಗಳಲ್ಲಿ ತಮ್ಮಲ್ಲಿ ಮನವಿಯನ್ನ ಮಾಡಿಕೊಳ್ತೀವಿ. ಗುರುನಾಥ್ ಗಂಗಣ್ಣವರ್, ಸಾಮಾಜಿಕ ಹೋರಾಟಗಾರರು, ಗೋಜನಟ್ಟಿ.
ಇವತ್ತಿನ ದಿನ ನಾವು ಗೋಕಾಕದ ಅಬಕಾರಿ ಇಲಾಖೆಗೆ ಬಂದಿದ್ದೀವಿ. ಗ್ರಾಮೀಣ ಪ್ರದೇಶದಲ್ಲಿ ನಡೀತಕ್ಕಂಥ ಅಕ್ರಮ ಸಾರಾಯಿಗಳ ಬಗ್ಗೆ ಮೇಡಮ್ ಅವ್ರ ಜೊತೆ ಮಾತಾಡ್ಬೇಕಂತೇಳಿ ಕಳೆದ ಒಂದು ಗಂಟೆಯಿಂದ ಕಾಯ್ತಾ ಕುಳಿತರು. ಮೇಡಮ್ ಅವ್ರಿಗೆ ಭೇಟಿ ಆಗ್ತಾ ಇಲ್ಲ. ಕಚೇರಿಯಲ್ಲಿ ಅವರು ಇದ್ರು ಸಹಿತ ನಮ್ಗೆ ಭೇಟಿ ಆಗ್ತಾ ಅಂದ್ರೆ ಭೇಟಿ ಆಗ್ತಾ ಇಲ್ಲ. ಯಾಕಪ್ಪ ಅಂತಂದ್ರ ಅವ್ರು ಏನಾದ್ರು ಸಮಸ್ಯೆ ಇದ್ರ ರೈಟಿಂಗ್ದಲ್ಲಿ ಮಾತ್ರ ಕೇಳಿದ್ರೆ ನಾವು ಉತ್ತರವನ್ನು ಕೊಡ್ತೀವಿ, ನೀವು ಭೇಟಿ ಆದ್ರೆ ನಾವು ಯಾವುದೇ ಥರ ನಿಮಗೆ ಮಾಹಿತಿ ಕೊಡೋದಿಲ್ಲ, ನಿಮ್ಮ ಜೊತೆ ಮಾತಾಡುವ ಅವಶ್ಯಕತೆ ಇಲ್ಲ ಅಂತೇಳಿ ನಮಗೆ ಹೇಳ್ತಾ ಇದ್ದಾರೆ. ನಾವು ಒಂದು ಅಧಿಕಾರಿಗಳನ್ನ ಕೇಳ್ತಾ ಇದ್ದೀವಿ, ನಿಮಗೆ ಮುಖಾಮುಖಿ ಮಾತಾಡ್ಲಿಕ್ಕೆ ಅವಕಾಶ ಸರ್ಕಾರದಲ್ಲಿ ಅಥವಾ ಇದೆಯಾ ಅಥವಾ ಇಲ್ವಾ? ನಾವು ಸಮಸ್ಯೆಗಳನ್ನ ಹೇಳಲಿಕ್ಕೆ ಇವ್ರ ಹತ್ರ ಬಂದ್ರೆ ಇವ್ರುಗಳು ಸಮಸ್ಯೆನ ಕೇಳಲು ಇಷ್ಟ ಇಲ್ಲ. ಅದಕ್ಕೋಸ್ಕರ ನಾವು ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳಲ್ಲಿ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಇಂಥ ನಿರ್ಲಕ್ಷ್ಯ ಅಧಿಕಾರಿಗಳನ್ನ ನಮ್ಮ ತಾಲೂಕಿನಿಂದ ತೆಗೆದುಕೊಂಡು ಒಳ್ಳೆಯ ಆಡಳಿತ ನಡೆಸ್ತಕ್ಕಂಥ ಅಧಿಕಾರಿಗಳು ನಮ್ಮ ತಾಲೂಕಿಗೆ ಹಾಕ್ಬೇಕು. ಇವರೇನು ಉಡಾಫಿ ಉತ್ತರ ಕೊಡ್ತಾ ಇದಾರಲ್ಲ, ಬಂದಿರತಕ್ಕಂಥ ಸಾರ್ವಜನಿಕ ಏನು ಉತ್ತರ ಅಂದ್ರೆ ರೈಟಿಂಗ್ದಾಗ ಮಾತ್ರ ತಾವು ಕೊಟ್ಟರೆ ಕಂಪ್ಯೂಟರ್ ತೆಗೆದುಕೊಳ್ತಾರಂತ. ನಾವು ಬಾಯಿ ಮಾತು ಹೇಳಿದ್ರೆ ಯಾವುದೇ ರೀತಿಯ ಒಂದು ಆಕ್ಷನ್ ನಾವು ತೆಗೆದುಕೊಳ್ಳೋದಿಲ್ಲ ಅಂತ. ಅದಕ್ಕೋಸ್ಕರ ಇಂಥ ನಿರ್ಲಕ್ಷ್ಯ ಅಧಿಕಾರಿಗಳು ನಮ್ಮ ತಾಲೂಕಿಗೆ ಬೇಡ. ಈ ಅಧಿಕಾರಿಗಳನ್ನ ಹಿರಿಯ ಅಧಿಕಾರಿಗಳು ತತ್ಕ್ಷಣದ ವರ್ಗಾವಣೆ ಮಾಡಿ ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕಂತೇಳಿ ನಾ ಹಿರಿಯ ಅಧಿಕಾರಿಗಳಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಇಲ್ಲಿ ಅಬಕಾರಿ ಇಲಾಖೆಯಲ್ಲಿ ಎಂಟತ್ತು ಅಧಿಕಾರಿಗಳು ಇದ್ರ ಸಹಿತ ಒಬ್ಬರ ಮೇಲೇನೆ ಯೂನಿಫಾರ್ಮ್ ಇಲ್ಲ. ಇದು ಅಬಕಾರಿ ಇಲಾಖೆನಾ ಅಥವಾ ಯಾವುದೋ ಬೇರೆ ಇಲಾಖೆನಾ ಅಂತೇಳಿ ನಮಗೆ ಅನುಮಾನ ವ್ಯಕ್ತವಾಗ್ತಾ ಇದೆ. ಇಲ್ಲಿ ಎಂಟತ್ತು ಅಧಿಕಾರಿಗಳು ಹಾಗೂ ಪಿ ಎಸ್ I, ಅಬಕಾರಿ ಪಿ ಎಸ್ I ಇದ್ರು ಸಹಿತ ಅವರ ಮೇಲೆ ಯಾವುದೇ ತರಹದ ಯೂನಿಫಾರ್ಮು, I D ಹಾಗೂ ನೇಮ್ ಪ್ಲೇಟ್ ಬೋರ್ಡು ಯಾವುದೂ ಇರುವುದಿಲ್ಲ. ಅದನ್ನು ಕೇಳಿದರೆ ನಮಗೆ ನಾವು ಹಾಕುವುದಿಲ್ಲ, ಪ್ರತಿದಿನ ಇದೇ ರೀತಿಯಾಗಿ ಇರ್ತೀವಿ ಅಂತೇಳಿ ಉಡಾಫೆ ಉತ್ತರನ ಇಲ್ಲಿಯ ಸಿಬ್ಬಂದಿಗಳು ನೀಡ್ತಾ ಇದ್ದಾರೆ.
ಹೇಳ್ರಿ. ಈಗ ನಮ್ಮ ಮಾತಾಡಿನ್ರಿ ಅವ್ರು ಹೇಳಿದ್ರು.
ಹಾಂ
ನೋಡ್ರಿ, ನಾವು ಕೆಳಗಿನವ್ರು ರೀ, ಅವ್ರು ಹೇಳಿದ್ದು ನಾವು ನಿಮ್ಗೆ ಹೇಳ್ಬೇಕಾಕೈತೆ ರೀ.
ಹಾಂ ಹಾಂ ಹೇಳ್ರಿ.
ಈಗ ಅವ್ರೇನೋ ರೆಸ್ಟ್ನಾಗ ಅದಾರು, ಏನು ಕೊಡೋದು ಲೆಟ್ರ್ನಾಗ ಕೊಟ್ಟು ಹೋಗೋಣ ಆತಾರೆ. ಈಗ ಎರಡು ಸಲ, ಎರಡು ಮೂರು ಸಲ ಹೊಂಟ್ರಿ ನಾನು.
ಮಾತು ಮಾತಾಡಲ್ಲ ಒಂದ್ ನಿಮಿಷ.
ಅಲ್ರಿ.
ಅಂದ್ರೆ ಏನು ಕೊಡೋದು ಲೆಟ್ರ್ನಾಗ ಕೊಟ್ಟು ಹೋಗೋಣ ಆತಾರೆ.
ಲೆಟರ್ದಾಗ ಕೊಡೋದು
ಆಯ್ತು, ಗೊತ್ತೈತೆ ರೀ. ಅವ್ರು ಹೇಳಿದ್ದು ನಾವು ನಿಮಗೆ ಹೇಳ್ಬೇಕಲ್ಲ.
ಎಲ್ಲರೂ ಲೆಟರ್ದಾಗ ಕೊಟ್ಟು ಮಾಡಿದವರು ಎಲ್ಲರೂ ಲೆಟರ್ದಾಗ ಮಾಡಲಿ. ಅವ್ರು ಇನ್ನವ್ರು ಬಂದಾಗ ಯಾರು ಮೀಟಿಂಗ್ ಭೇಟಿ ಆಗ್ಬಾರ್ದು. ನಾವು ಭೇಟಿ ಆಗ್ಬೇಕಂತೇಳಿ ಬಂದಿದ್ದೀವಿ. ನಾವು ಅವ್ರಿಗೆ ಲೆಟರ್ ಕೊಡಕ್ಕೆ ಬಂದಿಲ್ಲ.
ಅದ ಅದ ರೀ, ಅದು ನಮಗೆ ಗೊತ್ತು.
ಇರ್ತಕ್ಕಂಥ ಸಮಸ್ಯೆಯನ್ನ ಅವ್ರಿಗೆ ಹೇಳಿ ಕೂಲಂಕುಷ ಮಾತಾಡಕತ್ ಬಂದಿದ್ದೀವಿ ನಾವು.
ಹಾಂ,
ನಾವು ಲೆಟರ್ ಕೊಡಬೇಕು, ಅವ್ರ ಮ್ಯಾಗ ಕಂಪ್ಲೇಂಟ್ ಕೊಡ್ಬೇಕಂತ ಬಂದಿಲ್ಲ.
ಇಲ್ಲ ರೀ, ನಾ ಹೇಳೇನಿ ರೀ ಅವ್ರಿಗೆ. ಇಲ್ಲ ಮತ್ತು ಬರ ಒಂದು ಎರಡು ನಿಮಿಷ ಮಾತಾಡ್ತಾರತ್ರಿ.
ಹಾಂ,
ಆಯ್ತಂದ್ರೆ ಇಲ್ಲ, ಅದೇನು ಕೊಡೋದು ಲೆಟ್ರ್ನಾಗ ಕೊಟ್ಟು ಹೋಗ್ರಿ. ನಾ ಅವ್ರಿಗೇನೋ ರೆಸ್ಟ್ ಹೇಳ್ಯಾರಂತೆ ರೀ, ಪ್ರೆಗ್ನೆಂಟ್ ಇದಾರೆ ರೀ, ರೆಸ್ಟ್ ಹೇಳ್ಯಾರಂತೆ.
ರಜಾ ಹಾಕಿ ಮನ್ಯಾಗ ಇರ್ಬೋದು. ಅವ್ರಿಗೆ ಆ ಫೆಸಿಲಿಟಿ ಐತೆ ಪಾಪ.
ಆಯ್ತು, ಇಲ್ಲ ಇಲ್ಲ,
ನಾವು ಅವ್ರಿಗೆ ಪ್ರೆಗ್ನೆಂಟ್ ಹರಾಸ್ಮೆಂಟ್ ಮಾಡೋದು, ಅವ್ರಿಗೆ ಇದು ಮಾಡಕತ್ ಬಂದಿಲ್ಲ ಪಾಪ. ಅವ್ರು ರೆಸ್ಟ್ ಆಗಿರ್ಬೋದು. ಮತ್ತು ಕಚೇರಿ ಕೆಲಸಕ್ಕೆ ಬಂದವ್ರಿಗೆ ಮಾಡ್ಬೇಕಿಲ್ಲ ಪಾಪ.
ಅದೇ ಅದೇ.
ಒಂದು ವಿಷಯ, ಪ್ರೆಗ್ನೆಂಟ್ ಇದ್ದಾಗ ಸರ್ಕಾರಿ ಸಂಬಳ ತಿನ್ನಬಹುದು, ಸರ್ಕಾರಿ ಕೆಲಸ ಬೇಡ ಅಂದ್ರೆ ಹೆಂಗೆ?
ಹಾಂ, ಅದಲ್ಲ ಅದಲ್ಲ ರೀ.
ಹಾಂ, ಪ್ರೆಗ್ನೆಂಟ್ ದಾರ ಅಂದ್ರೆ ಸರ್ಕಾರಿ ಸಂಬಳ ಬೇಕು, ಕೆಲಸ ಬೇಡ ಅಂದ್ರೆ ಹೆಂಗ್ರಿ?
ಅಲ್ಲ ಸರ್, ಇವ್ರೇನ ಇದು ನೀವು ಸರ್ಕಾರಿ ಸಿಬ್ಬಂದಿಗಳು ಅಥವಾ ನಿಮ್ಮ ಸಾರ್ವಜನಿಕ ನೀವು ಕಟ್ಟಿರುವಂಥ ಟ್ಯಾಕ್ಸ್ ನಿಮ್ಗೆ ದುಡ್ಡು ಬರ್ತದೆ.
ನನಗೆ ಒಂದೊಂದು ಇನ್ನೊಂದು ಅರ್ಥ ಆಗ್ತಲ್ಲ, ಒಬ್ಬರ ಮ್ಯಾಗೂ ಯೂನಿಫಾರ್ಮ್ ಇಲ್ಲ.
ಹಾಂ,
ಏನು ಕಚೇರಿ ನಿಮ್ಗೆ ಯೂನಿಫಾರ್ಮ್ ಹಾಕಬಾರ್ದು ಅಂತ ಏನಾದ್ರು ರೂಲ್ಸ್ ಇದೆಯಾ?
ಇಲ್ಲ ರೀ.
ಒಬ್ರು ಇಲ್ಲಲ್ಲ ಸರ್, ಒಬ್ರು ಟೋಟಲ್ ನಿಮ್ಗೆ ಹೆಂಗೆ
ಅಂದ್ರೆ ರೈಡರ್ ಹೋಗುತ್ನಾಗ ಕಂಪಲ್ಸರಿ ಹಾಕತ್ವಾರ ರೈಡರ್ ಹೋಗುತ್ನಾಗ.
ರೈಡ್ ಇರಲಿ ಸರ್, ಆಫೀಸ್ದಾಗ ಇದ್ದಾಗ ಹಾಕ್ಬೇಕಂತ ಹಾಕ್ಬೇಕು ಸರ್.
ಹಾಂ, ಏ ಹಾಕ್ಕೊಡು, ಹಾಕ್ಕೊಡ್ಲ.
ಒಬ್ರು ಇಲ್ಲಲ್ಲ, ಒಬ್ಬ ಒಬ್ಬ ಎಕ್ಸೆಪ್ಟ್ ಒಬ್ಲಾರ ಬೇಕಲ್ಲ, ಒಬ್ರು ಇಲ್ಲ. ಅಬಕಾರಿ ಎಸ್ ಪಿ ಫೋನ್ ಹಚ್ಚು ಸರ್, ಭೇಟಿ ಆಗ್ಬೇಕಂದ್ರೆ ಭೇಟಿ ಆಗೋದಿಲ್ಲ ಅಂತವ್ರ ಏನಾದ್ರು.
ಲಾಸ್ಟ್.
ಹದಿಮೂರು.